ನಮಸ್ಕಾರ ರೀ, ನಮಸ್ಕಾರ ರೀ, ನಮಸ್ಕಾರ ರೀ. ಈ ಗೋಡಂಬಿ ಕಾಕಾ ಮಾಡುವ ಇಡೀ ಕರ್ನಾಟಕದ ಜನತೆಗೆ ಈ ಗೋಡಂಬಿ ಕಾಕಾ ಮಾಡುವ ನಮಸ್ಕಾರಗಳು. ಇವತ್ತೊಬ್ಬರು ನಮ್ಗೆ ಅಪರೂಪದ ವ್ಯಕ್ತಿ ಭೇಟಿ ಹಾಕತ್ತಾರ. ಅವರು ಯಾರಪ್ಪ ಅಂತಂದ್ರೆ, ಎಂಥವ ಅಳುವ ಸನ್ನಿವೇಶದಲ್ಲಿದ್ರೂ ಕೂಡ ನಗಿಸುವಂಥದ್ದು ಕೆಲಸ ಭಾಳ ಮುಖ್ಯ ಅದ. ಅಳಸ್ಲಾಕ ಬರ್ತದ, ಮಾತಾಡ್ಸಕ್ ಬರ್ತದ, ಕಷ್ಟ ತಗೊಳಕ್ ಬರ್ತದ, ಸುಖ ಕೊಡ್ಲಾಕ ಬರ್ತದ. ಆದ್ರೆ ನಗಿಸುವಂಥ ಶಕ್ತಿ ಕೊಡಬೇಕಾದ್ರೆ ಅದನ್ನು ಆ ಭಗವಂತ ನಮಗೆ ಹಾಕಿ ಕಳಿಸಿರ್ಬೇಕು. ಅಂಥ ವ್ಯಕ್ತಿ ಯಾರಪ್ಪ ಅಂದ್ರೆ, ಇಡೀ ಕರ್ನಾಟಕದಾಗೆ ಕಾಮಿಡಿ ಅಂದ್ರೆ ಸಾಕು, ಅವ್ರ ಹೆಸರು ಕರ್ನಾಟಕದಾಗ ಕೂಗಿ ಬರ್ತದ. ಅವ್ರು ಯಾರು ಅಂದ್ರೆ ಬಸವಣ್ಣ ಹಿರೇಮಠ ಅಂತ ಹೇಳಿ ಇಲ್ಲೇ ಬಂದಾರ. ಬಾ ಬಸವಣ್ಣ ಇವರೇ.
ನಮಸ್ಕಾರ ಕಾಕ, ಆರಾಮದಿರಿ?
ನಮಸ್ಕಾರ, ನಮಸ್ಕಾರ.
ಆರಾಮದಿರಿ?
ಆರಾಮದೇವ್ರಿ.
ಇದು ಎರಡನೇ.
ಅದಕ್ಕೆ ಜನರು ನಿಮ್ಮನ್ನು ಭಾಳ ಕೇಳಾಕತ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಇಲ್ಲೇ ಬಂದಾರ, ಮಾತಾಡ್ತಾರ ಅಂತ ಹೇಳ್ದೆ. ಇನ್ನೊಂದು ಜೀವನದಾಗ ಎಲ್ಲನೂ ಕೊಡ್ಬೋದು, ಆದ್ರೆ ನಗಿ ಕೊಡ್ಬೇಕಾದ್ರೆ ಭಾಳ ಮುಖ್ಯ ಅದ. ಆ ನಗಿ ಕೊಡಂಥದ್ದು ದೇವ್ರು ತಮಗೆ ಬುದ್ಧಿ ಕೊಟ್ಟಾನ, ಅದಕ್ಕೆ ಮಾತಾಡೋದು.
ನಮಸ್ಕಾರ ಎಲ್ರಿಗೂ. ಇವತ್ತು ಗೋಡಂಬಿ ಕಾಕ ಸಿಕ್ಕಾರ. ಇಲ್ಲೊಂದು ಕಾರ್ಯಕ್ರಮ, ಮದುವೆ ಕಾರ್ಯಕ್ರಮಕ್ಕೆ ಬಂದಿದ್ವಿ. ಇವತ್ತು ಎರಡನೇ ಸಲ ಭೇಟಿ ಆಗೋದು ಗೋಡಂಬಿ ಕಾಕಾಗ. ಯಾಕಂದ್ರ ಅವತ್ತ ನೈಟ್ ಟೈಮ್ನಾಗ ಭೇಟಿ ಆಗಿದ್ವಿ, ನೀವು ನೋಡಿರ್ಬೋದು. ಅವತ್ತು ನಮ್ಮ ಬಗ್ಗೆ ಭಾಳ ಒಂದು ಇದು ಹೇಳಿದ್ರು ಅವರು. ಅದಾದ್ಮೇಲೆ ಎರಡನೇ ಸಲ ಇವತ್ತು ಭೇಟಿ ಆಗೋದು, ಒಂದು ಮದುವೆ ಕಾರ್ಯಕ್ರಮಕ್ಕೆ ಬಂದಿದ್ವಿ. Thank you so much. ಅವರೆಲ್ಲ ಅವ್ರು ನಮ್ಮ ಮ್ಯಾಗ ಇಟ್ಟಿರೋ ಪ್ರೀತಿಗೆ ನಾವು ಹಿಂಗೆ ಯಾವತ್ತು ಉಳ್ಸ್ಕೊಂಡು ಹೋಗ್ತೀವಿ. ಆಮೇಲೆ ಸ್ಪೆಷಲ್ ಆಗಿ ಹೇಳ್ಬೇಕಂದ್ರೆ ಗೋಡಂಬಿ ಕಾಕ ಅನ್ನೋರು ಅವರೂ ಜನಪ್ರಿಯ ಆಗ್ಯಾರ ಎಲ್ಲ ಕಡೆ, ಇಡೀ ಉತ್ತರ ಕರ್ನಾಟಕದಾಗ. ಅದಕ್ಕೆ ಭಾಳ ಖುಷಿ ಅನಿಸ್ತದ ಅವ್ರಿಗೆ ಇವತ್ತು ಭೇಟಿಯಾಗಿ ಭಾಳ ಖುಷಿ ಅನಿಸ್ತು. ಲೈವ್ ಆಗಿ ನೋಡಿದ್ವಿ ಇವತ್ತು. ನೈಟ್ ಟೈಮ್ನಾಗ ಸ್ವಲ್ಪ ಟೆನ್ಷನ್ ಆಗಿದ್ವಿ, ಒಂದು ಹಾಡ ಒಂದು ರಸಮಂಜರಿ ಒಳಗಿದ್ವಿ, ಅವಾಗ ಏನು ಅನಿಸ್ಲಿಲ್ಲ. ಬಟ್ ಇವತ್ತು ಭಾಳ ಖುಷಿ ಅನ್ಸ್ಲತ್ತ ಅವ್ರಿಗೆ ನೋಡಿ. Thank you so much ಎಲ್ರಿಗೂ. ಹಂಗೆ ಕಾಕನ ವಿಡಿಯೋಗಳು ನೋಡ್ತಾ ಇರ್ರಿ, ನಗ್ತಾ ಇರ್ರಿ. ಧನ್ಯವಾದಗಳು.
ಅದಕ್ಕಾಗಿ ಅಭಿಮಾನಿ ಬಂಧುಗಳೇ, ದಯವಿಟ್ಟು ಕೈ ಮುಗಿದು ಹೇಳ್ತೀನಿ, ಬಡ ಕಲಾವಿದರನ್ನ ಎಬ್ಬಿಸುವಂಥ ಆಸಕ್ತಿ ಇರೋದು ಯಾರ ಬಲ್ಲಿ ಅದಪ್ಪ ಅಂದ್ರೆ ತಮ್ಮ ಬಲ್ಲಿ ಅದ. ಅದಕ್ಕಾಗಿ ಅಭಿಮಾನಿ ಬಂಧುಗಳೇ, ಬಡ ಕಲಾವಿದರನ್ನ ಎಂದೂ ಕೈ ಬಿಡಬಾರ್ದು. ಕೈ ಜೋಡಿಸಿ ಎಬ್ಬಿಸುವಂಥ ಕೆಪಾಸಿಟಿ ಇರೋದು ತಮ್ಮ ಕೈಯಾಗದ.
ಹೌದು.
ಇಡೀ ಉತ್ತರ ಕರ್ನಾಟಕದ ಕಲಾವಿದರ ನಾನು ಯಾವತ್ತೂ ಚಿರ ಋಣಿಯಾಗಿರ್ತೀನಿ. ಬಸವಣ್ಣವರು ಸಿಕ್ಕಾರ. ನಮಸ್ಕಾರ.
Thank you.